ರಸಗುಲ್ಲ ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ, ಎಲ್ಲರಿಗೂ ಇಷ್ಟ. ಆದರೆ ಮಾಡುವಂಥ ಮೆಥಡ್ನಲ್ಲಿ ಸ್ವಲ್ಪ ಆಚೆ ಈಚೆ ಆದರೂ ಕೂಡ ತುಂಬ ಸ್ಪಾಂಜಿಯಾಗಿ ಬರೋದಿಲ್ಲ, ಹಾಗೆ ಗಟ್ಟಿಯಾಗಿ ಹಿಟ್ಟಿಟ್ಟು ರೀತಿ ಬಂದ್ಬಿಡುತ್ತೆ. ಇದನ್ನು ಯಾವ ರೀತಿಯಾಗಿ ಸ್ಪಾಂಜಿಯಾಗಿ ಬೇಕರಿನಲ್ಲಿ ಸಿಗುವಂಥ ರಸಗುಲ್ಲವನ್ನು ಮನೆಯಲ್ಲೇ ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಇದನ್ನು ಯಾವ ರೀತಿಯಾಗಿ ಮಾಡೋದು ಅಂತ ನೋಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಎಲ್ಲರಿಗೂ Ashwini Cooking channel ಗೆ ಸ್ವಾಗತ. ನಾನು ಅಶ್ವಿನಿ. ಇವಾಗ ಇದನ್ನ ಮಾಡಲಿಕ್ಕೆ ಮೊದಲಿಗೆ ಬೇಕಾಗಿರುವಂಥದ್ದು, ನಾನಿಲ್ಲಿ ಒಂದು ಲೀಟರ್ನಷ್ಟು ಹಾಲನ್ನು ತಗೊಂಡಿದ್ದೀನಿ. ನಾರ್ಮಲ್ ಆಗಿ ಸಿಗ್ತಕ್ಕಂಥ ಪ್ಯಾಕೆಟ್ ಹಾಲನ್ನೇ ತಗೊಳ್ಳಿ, ಕೆನೆ ಭರಿತ ಹಾಲನ್ನು ತಗೊಳ್ಳಿ, ಹಾಗೆ ಗಟ್ಟಿ ಇರ್ತಕ್ಕಂಥ ಹಾಲನ್ನು ತಗೊಂಡ್ರೆ ಸಾಕು. ಇದನ್ನ ಒಂದು ಕುದಿಯಷ್ಟು ಕುದಿಸ್ಕೊಂಡ್ರೆ ಸಾಕು. ಇವಾಗ ಒಂದು ಕುದಿ ಕುದಿದ ನಂತರ ಇದಕ್ಕೆ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ವೆನಿಗರನ್ನು ಸೇರಿಸ್ಕೊಳ್ಳಿ. ವೆನಿಗರ್ ಇಲ್ಲ ಅಥವಾ ವೆನಿಗರ್ ಬೇಡ ಅಂತ ಅನ್ಸಿದ್ರೆ ನಿಂಬೆಹಣ್ಣಿನ ರಸವನ್ನು ಕೂಡ ಸೇರಿಸ್ಕೊಂಡು ಮಾಡ್ಕೊಳ್ಬೋದು. ಇವಾಗ ಇದನ್ನ ನೀಟಾಗಿ ಕುದಿಸ್ಕೊಳ್ಬೇಕಾಗತ್ತೆ. ವೆನಿಗರನ್ನ ಹಾಕಿದ ನಂತರ ಇವಾಗ ಬೇರ್ಪಡ್ಬೇಕಾಗತ್ತೆ ನೀರು ಹಾಗೆ ಕೆನೆಯ ಅಂಶ ಈ ರೀತಿ ಬೇರ್ಪಟ್ಟಾಗ ಕರೆಕ್ಟಾಗಿ ಬಂದಿದೆ ಅಂತಾನೆ ಅರ್ಥ. ಇದನ್ನ ಇವಾಗ ಸೋದಿಸ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಒಂದು ಜಾಲರಿಗೆ ಒಂದು ಕಾಟನ್ ಬಟ್ಟೆಯನ್ನ ಹಾಕೊಂಡು ಇದನ್ನ ನೀಟಾಗಿ ಸೋದಿಸ್ಕೊಂಡ್ರೆ ಸಾಕು. ನೋಡಿ, ಇವಾಗ ನೀರೇ ಬೇರೆ ಹಾಗೆ ಕೆನೆ ಅಂಶನೇ ಬೇರೆಯನ್ನಾಗಿ ಮಾಡ್ಕೊಂಡು ಇವಾಗ ಇದಕ್ಕೆ ತಣ್ಣೀರನ್ನ ಸೇರಿಸ್ಕೊಳ್ಳೋಣ. ನಾರ್ಮಲ್ ಆಗಿ ಕೋಲ್ಡ್ ವಾಟರನ್ನ ಸೇರಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ, ವಾರ್ಮ್ ವಾಟರನ್ನೇ ಸೇರಿಸ್ಕೊಂಡ್ರೆ ಸಾಕು. ಈ ರೀತಿ ನೀರನ್ನ ಸೇರಿಸ್ಕೊಂಡಿದ್ರೆ ತುಂಬಾ ಸಾಫ್ಟ್ ಆಗಿ ಬರುತ್ತೆ. ಹಾಗೆ ಹಾಕಿರ್ತಕ್ಕಂಥ ವೆನಿಗರ್ನಲ್ಲಿ ಹುಳಿ ಅಂಶ ಇರುತ್ತೆ, ಅದು ಕೂಡ ಕಂಪ್ಲೀಟ್ ಆಗಿ ಹೋಗುತ್ತೆ. ತುಂಬಾನೇ ಅದ್ಭುತವಾದ ರುಚಿ ಅಂತ ಅನ್ಸುತ್ತೆ. ಇವಾಗ ಇದನ್ನ ಒಂದು ಗಂಟೆಗಳ ಕಾಲ ಈ ರೀತಿಯಾಗಿ ಬಟ್ಟೆಯನ್ನ ಸುತ್ತಿ ಇಟ್ಬಿಡ್ಬೇಕಾಗತ್ತೆ. ನೋಡಿ, ಒಂದು ಒಂದು ಗಂಟೆಗಳ ಕಾಲ ಆದ ನಂತರ ಈ ರೀತಿ ನೀರಿನ ಅಂಶ ಇರ್ತಕ್ಕಂಥದ್ದು ಕೂಡ ಬೇರ್ಪಟ್ಟಿರುತ್ತೆ. ಇವಾಗ ಇದು ರೆಡಿ ಆಗಿದೆ ಅಂತಾನೆ ಅರ್ಥ. ಇದನ್ನ ಇವಾಗ ಒಂದು ಪ್ಲೇಟಿಗೆ ಸೇರಿಸ್ಕೊಳ್ಬೇಕಾಗತ್ತೆ. ನಿಮ್ಗೆ ಈಸಿಯಾಗಿ ಆಗುತ್ತೆ ಅನ್ನೋದಾದ್ರೆ ಕೈಯಿಂದ ಇದನ್ನ ನೀಟಾಗಿ ಸ್ಮ್ಯಾಶ್ ಮಾಡ್ಕೊಂಡು ಸಾಫ್ಟ್ ಆಗಿ ಮಾಡ್ಕೊಳ್ಬೋದು. ಇಲ್ಲ ಅಂತಂದ್ರೆ ನಾನ್ ತೋರಿಸಿರುವಂತ ಮೆಥಡ್ ಅನ್ನ ಫಾಲೋ ಮಾಡಿ ಈಸಿಯಾಗಿ ಆಗೋಗ್ಬಿಡುತ್ತೆ. ಈ ರೀತಿ ಒಂದು ಮಿಕ್ಸಿ ಜಾರನ್ನು ತಗೊಂಡು ಇದಕ್ಕೆ ಸೇರಿಸ್ಕೊಂಡು ನೀಟಾಗಿ ಬ್ಲೆಂಡ್ ಅನ್ನ ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿಯಾಗಿ ಮಾಡ್ಕೊಂಡ್ರೆ ತುಂಬಾ ಈಸಿಯಾಗಿ ಹಾಗೆ ಸಾಫ್ಟ್ ಆಗಿ ಆಗುತ್ತೆ. ನೋಡಿ, ಈ ರೀತಿಯಾಗಿ ಸಾಫ್ಟ್ ಆಗಿ ಆಗುತ್ತೆ. ಉಂಡೆ ಕಟ್ಲಿಕ್ಕೂ ಕೂಡ ತುಂಬಾ ಈಸಿ ಅಂತ ಅನ್ಸುತ್ತೆ. ನೋಡಿ, ನಿಮ್ಗೆ ತೋರಿಸ್ತೀನಿ. ಇವಾಗ ಎಲ್ಲವನ್ನು ಕೂಡ ಇದೇ ರೀತಿಯಾಗಿ ಬ್ಲೆಂಡ್ ಅನ್ನ ಮಾಡ್ಕೊಂಡು ಒಂದು ಪ್ಲೇಟಿಗೆ ಸೇರಿಸ್ಕೊಳ್ಬೇಕಾಗತ್ತೆ. ನಿಮ್ಗೆ ಯಾವ ಸೈಜಿನಲ್ಲಿ ಬೇಕೋ ಆ ಸೈಜ್ನಲ್ಲಿ ಇದನ್ನ ರೌಂಡ್ ಆಗಿ ಶೇಪ್ ಅನ್ನ ಮಾಡ್ಕೊಂಡ್ರೆ ಸಾಕಾಗತ್ತೆ. ನಾನಿಲ್ಲಿ ಸ್ವಲ್ಪ ದೊಡ್ಡದಾಗಿ ಸೈಜನ್ನ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಬೇಕಿದ್ರೆ ಪುಟ್ ಪುಟ್ಟದಾಗಿ ಕೂಡ ಮಾಡ್ಕೊಳ್ಬೋದು. ನೋಡಿ, ಎಲ್ಲವನ್ನು ಕೂಡ ಈ ರೀತಿ ಉಂಡೆಯನ್ನ ಕಟ್ಟಿ ಇಟ್ಕೊಳ್ಬೇಕಾಗತ್ತೆ. ಇದು ಇವಾಗ ರೆಡಿಯಾಗಿದೆ. ನಾವಿಲ್ಲಿ ಸಕ್ಕರೆಯ ಪಾಕವನ್ನ ಅಂದ್ರೆ ಸಕ್ಕರೆಯನ್ನ ಕರಗಿಸ್ಕೊಳ್ಬೇಕಾಗತ್ತೆ. ಪಾಕವನ್ನ ಮಾಡುವಂತ ಅವಶ್ಯಕತೆ ಇರೋದಿಲ್ಲ. ಇದಕ್ಕೆ ಒಂದು ಕಪ್ಪಿನಷ್ಟು ಸಕ್ಕರೆಯನ್ನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಅದೇ ಕಪ್ಪಿನ ಮೆಜರ್ಮೆಂಟ್ ನಲ್ಲಿ ಎರಡು ಕಪ್ಪಿನಷ್ಟು ನೀರನ್ನ ಸೇರಿಸ್ಕೊಂಡ್ರೆ ಕರೆಕ್ಟ್ ಆಗಿ ಬರುತ್ತೆ. ಇದನ್ನ ಒಂದೆಳೆ ಪಾಕ ಅಥವಾ ಗಟ್ಟಿ ಪಾಕವನ್ನ ಮಾಡುವಂತ ಅವಶ್ಯಕತೆ ಇರೋದಿಲ್ಲ. ಜಸ್ಟ್ ಇದು ಕರಗಿಸ್ಕೊಂಡ್ರೆ ನೀರಿನಲ್ಲಿ ಸಕ್ಕರೆಯನ್ನ ಸಾಕಾಗೋಗ್ಬಿಡುತ್ತೆ. ನೋಡಿ, ಇವಾಗ ನೀಟಾಗಿ ಸಕ್ಕರೆ ಹಾಗೆ ನೀರನ್ನ ಹಾಕಿದ ನಂತರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನ ಈ ರೀತಿ ನೀರು ಕುದಿಯಷ್ಟು ಹೈ ಫ್ಲೇಮ್ನಲ್ಲಿ ಇಟ್ಕೊಳ್ಳಿ. ಇವಾಗ ಉಂಡೆಗಳನ್ನ ಸೇರಿಸಿದ ನಂತರ ಫ್ಲೇಮನ್ನ ಕಡಿಮೆಯನ್ನಾಗಿ ಇಟ್ಕೊಂಡು ಸೇರಿಸ್ಕೊಳ್ಬೇಕಾಗತ್ತೆ. ಇವಾಗ ಎಲ್ಲ ಉಂಡೆಗಳನ್ನು ಅಷ್ಟೇನೆ ಸೇರಿಸ್ಕೊಳ್ಬೇಕಾಗತ್ತೆ. ಇವಾಗ ಉಂಡೆಗಳನ್ನ ಸೇರಿಸ್ಕೊಂಡಿದ ನಂತರ ಲಿಡ್ಡನ್ನ ಕ್ಲೋಸ್ ಮಾಡಿ ಹತ್ತು ನಿಮಿಷಗಳ ಕಾಲ ಕಡಿಮೆ ಫ್ಲೇಮನ್ನು ಇಟ್ಕೊಂಡು ಬೇಯಿಸ್ಕೊಳ್ಳಿ. ಎಷ್ಟು ಚೆನ್ನಾಗಿ ಬರುತ್ತೆ ಅಂತಂದ್ರೆ ನೋಡಿ, ಎಷ್ಟು ದಪ್ಪದಾಗಿ ಡಬಲ್ ಆಗಿ ಆಗಿದೆ ಅಂತ ಹೇಳ್ಬಿಟ್ಟು. ಈ ರೀತಿಯಾಗಿ ಬಂದ್ರೆ ಕರೆಕ್ಟ್ ಆಗಿ ಬಂದಿದೆ ಅಂತಾನೆ ಅರ್ಥ. ನೋಡಿ ಯಾವ ರೀತಿಯಾಗಿ ಊದಿದೆ ಅಂತ ಹೇಳ್ಬಿಟ್ಟು. ನೋಡಿ ಇವಾಗ ರೆಡಿ ಆಗಿದೆ. ಇದನ್ನ ಇವಾಗ ಒಂದು ಬೌಲಿಗೆ ಸೇರಿಸ್ಕೊಳ್ಬೇಕಾಗತ್ತೆ. ಎಲ್ಲವನ್ನು ಕೂಡ ಒಂದು ಬೌಲಿಗೆ ಸೇರಿಸ್ಕೊಂಡಿದ ನಂತರ ಇದನ್ನ ಏನಿಲ್ಲ ಅಂತಂದ್ರೂ ಫ್ರಿಡ್ಜ್ ನಲ್ಲಿ ಒಂದು ಐದು ಗಂಟೆಗಳ ಕಾಲ ಇಟ್ಕೊಳ್ಳಿ. ತುಂಬಾ ಸಾಫ್ಟ್ ಆಗಿ ಸ್ಪಾಂಜಿಯಾಗಿ ಬರುತ್ತೆ. ಇದೊಂದು ಟಿಪ್ಪನ್ನ ಫಾಲೋ ಮಾಡಿ. ಇದು ಹೊರಗಡೆ ಇಟ್ಟರೆ ಅಷ್ಟೊಂದು ಸ್ಪಾಂಜಿಯಾಗಿ ಬರೋದಿಲ್ಲ. ನೋಡಿ, ನಿಮ್ಗೆ ಬೇಕಿದ್ರೆ ಕೇಸರಿಯ ದಳವನ್ನ ಸೇರಿಸ್ಕೊಂಡ್ರೆ ಸಾಕು. ನಾನಿಲ್ಲಿ ಏಲಕ್ಕಿಯ ಪುಡಿಯನ್ನ ಸೇರಿಸ್ಕೊಳ್ತಾ ಇಲ್ಲ. ಇದನ್ನ ಬರೀ ಒಂದೇ ಒಂದು ಏಲಕ್ಕಿಯನ್ನ ಈ ರೀತಿ ಸಕ್ಕರೆಯ ನೀರಿಗೆ ಸೇರಿಸ್ಕೊಳ್ತಾ ಇದ್ದೀನಿ, ಸಾಕು. ಈ ರೀತಿಯಾಗಿ ಸೇರಿಸ್ಕೊಂಡ್ರೆ ಇದನ್ನ ಇವಾಗ ಒಂದು ಐದು ಗಂಟೆಗಳ ಕಾಲ ಆದ್ಮೇಲೆ ನಾನಿಲ್ಲಿ ಫ್ರಿಡ್ಜ್ನಿಂದ ತೆಗ್ದಿದ್ದೀನಿ. ಇದನ್ನ ಗಮನದಲ್ಲಿಟ್ಕೊಳ್ಳಿ, ಈ ಟಿಪ್ಪನ್ನ ಫಾಲೋ ಮಾಡೇ ಮಾಡಿ. ನಿಮ್ಗೆ ಟೈಮ್ ಇದೆ ಅಂತ ಅನ್ನೋದಾದ್ರೆ ಇದನ್ನ ಓವರ್ ನೈಟ್ ಕೂಡ ಫ್ರಿಡ್ಜ್ನಲ್ಲಿ ಇಟ್ಕೊಳ್ಬೋದು. ಈ ಒಂದು ಟಿಪ್ಪನ್ನ ಫಾಲೋ ಮಾಡಿ, ಖಂಡಿತ ಸ್ಪಾಂಜ್ ಆಗಿರ್ತಕ್ಕಂಥ ರಸಗುಲ್ಲ ನಿಮ್ಮ ಮನೆಗಳಲ್ಲೂ ಕೂಡ ರೆಡಿ ಆಗ್ಬಿಡುತ್ತೆ. ಖಂಡಿತ ಈ ಒಂದು ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. Thank you for watching. Bye friends.